Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಇವತ್ತು ಸೋಮವಾರ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ನಾನು ಮತ್ತು ಋತ್ವಿಕ್ ಇಬ್ಬರು ಹೋಗ್ತಾ ಇದ್ದೀವಿ. ಧರ್ಮಸ್ಥಳ ಸುಮಾರು ಅಂದರೆ ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಹೋಗಿದ್ದು. ದೀಪೋತ್ಸವ ಯಾವಾಗಲೂ ಲಕ್ಷ ದೀಪೋತ್ಸವ ನಡೆಯುತ್ತಲ್ಲ, ಅವಾಗ ಹೋಗಿದ್ದು. ಅದಾದಮೇಲೆ ನಾವು ಹೋಗೇ ಇಲ್ಲ. ಸೊ ಇವತ್ತೇ ಇವಾಗಲೇ ಹೋಗ್ತಾ ಇರೋದು. ಹೇಗಿರುತ್ತೆ, ಹೇಗೆ ಹೋಗುತ್ತೆ, ಏನು, ಸೊ ನಾವು ಕಂಪ್ಲೀಟ್ ಬಸ್ಸಲ್ಲೇ ಹೋಗ್ತಿರುವಂಥದ್ದು. ಸೊ ಧರ್ಮಸ್ಥಳ ಮತ್ತು ಕುಕ್ಕೆ ಎರಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಧರ್ಮಸ್ಥಳ ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಲಾಸ್ಟ್ ವೀಕಲ್ಲಿ ಅಕ್ಕ ಮತ್ತು ನಾನು ಇಬ್ಬರು ಹೋಗೋಣ ಅಂತ ಅಂದ್ಕೊಂಡು, ಬಟ್ ಹೋಗೋದಕ್ಕಾಗಿರಲಿಲ್ಲ. ನನ್ನ ಫ್ರೆಂಡು ಸಡನ್ನಾಗಿ ಸಿಕ್ಕಿ ಸಡನ್ನಾಗಿ ಧರ್ಮಸ್ಥಳ ಪ್ಲ್ಯಾನ್ ಆಗಿದ್ದು. ನಾನು ಇಲ್ಲಿಂದ ಒಂದು ನಾಲ್ಕು ಗಂಟೆಗೆ ಬಿಟ್ಟು ಅಕ್ಕನ ಮನೆಗೆ ಹೋಗಿ, ಅಕ್ಕ ಆಲ್ರೆಡಿ ಅಡುಗೆ ಎಲ್ಲ ಮಾಡಿತ್ತು, ಊಟ ಮಾಡಿಕೊಂಡು ಮತ್ತು ಅಕ್ಕ ಮತ್ತು ನಾನಿಬ್ಬರು ಸಹ ಮೆಜೆಸ್ಟಿಕ್ ಹೋದೋ. ಅವರು ನೆಲಮಂಗ್ಲದಿಂದ ಡೈರೆಕ್ಟ್ ಮೆಜೆಸ್ಟಿಕ್ ಬರ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಮೂರು ಜನ ಹೋಗಿ ಮೆಜೆಸ್ಟಿಕಲ್ಲಿ ವೆಯ್ಟ್ ಮಾಡ್ತಿದ್ದೋ. ಬಸ್ಗಳಂತೂ ಸಿಕ್ಕಾಪಟ್ಟೆ ಇದ್ದಾವೆ, ಎಲ್ಲ ಕಡೆಗೂ ಬಸ್ ಸಿಗುತ್ತೆ. ನನಗೆ ಧರ್ಮಸ್ಥಳಕ್ಕೆಲ್ಲ ಬಸ್ಸು ಸಿಗುತ್ತೋ, ಸೀಟ್ ಸಿಗುತ್ತೋ ಇಲ್ವೋ ಅನ್ನೋದ್ರಲ್ಲಿ ಟೆನ್ಷನ್ ಇತ್ತು. ಸೊ ಆರಾಮಾಗಿ ಎಲ್ರಿಗೂ ಸಹ ಸೀಟ್ ಸಿಕ್ತು. ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಎಲ್ಲ ಆಲ್ರೆಡಿ ಊಟನೇ ಮಾಡ್ಕೊಂಬಂದಿದ್ದೋ, ಹೋಟೆಲ್ಗೆಲ್ಲ ಏನೂ ಹೋಗಿರಲಿಲ್ಲ. ಸೊ ನೈಟ್ ಜರ್ನಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಎಲ್ಲೆಲ್ಲಿ ನಿಲ್ಲಿಸ್ತಾರೋ, ವಾಶ್ರೂಮ್ಗಳಿಗೆಲ್ಲ ಹೇಗೆ ಏನು ಅನ್ನೋ ಟೆನ್ಷನ್ ಇತ್ತು. ಬಟ್ ಎಲ್ಲ ಕಡೆಯೂ ಸಹ ಅಷ್ಟೇ ವಾಶ್ರೂಮ್ಗಳಿಗೆಲ್ಲ ನಿಲ್ಲಿಸಿದ್ರು. ಆರಾಮಾಗಿತ್ತು ಜರ್ನಿ, ಅಷ್ಟೊಂದು ರಿಸ್ಕ್ ಅನ್ನಿಸ್ಲಿಲ್ಲ. ನಾವೊಂದು ನಾಲ್ಕು ಮೂವತ್ತಾರಕ್ಕೆ ಧರ್ಮಸ್ಥಳದಲ್ಲಿ ಬಸ್ ಇಳಿದಿದ್ದು. ತುಂಬ ವೆದರಂತೂ ತುಂಬ ಕೋಲ್ಡ್ ಅಂತಲೇ ಹೇಳ್ಬೋದು. ಎಷ್ಟು ಚಳಿ ನಡುಗಿಸೋದು ಅಂದರೆ ಅಷ್ಟೊತ್ತಿಗೆ ನನಗೆ ಡೈರೆಕ್ಟ್ ದೇವಸ್ಥಾನದ ಹತ್ರನೇ ನಿಲ್ಲಿಸ್ತಾರೆ ಅಥವಾ ನದಿ ಹತ್ರ ನಿಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ಲೂ ನಿಲ್ಲಿಸಲಿಲ್ಲ. ಅಲ್ಲೇ ಧರ್ಮಸ್ಥಳದ ಒಂದು ಮೇಯ್ನ್ ಗೇಟ್ ಬರುತ್ತಲ್ಲ, ಅಲ್ಲಿ ನಿಲ್ಲಿಸಿದ್ರು. ಅಲ್ಲಿಂದ ಆಟೋಗಳು, ಆಟೋ ಇದು ಸಿಗುತ್ತೆ, ಟ್ಯಾಕ್ಸಿಗಳ ಥರ ಸಿಗುತ್ತೆ, ಟೆಂಪೋಗಳು ಸಿಗುತ್ತೆ. ಅಲ್ಲಿಂದ ಟೆಂಪೋಗೇನೋ ಹೋದೋ, ಟ್ವೆಂಟಿ ರುಪೀಸ್ ಏನೋ ಅನಿಸುತ್ತೆ ಅಲ್ಲಿಂದ ಟೆಂಪೋಗಳಿಗೆ. ನೋಡ್ತಿರ್ಬೋದು ನೈಟ್ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಲ್ಲಿಂದ ಇಳಿದು ಅಲ್ಲೇ ನಿಮಗೆ ಬ್ರಷ್ಗಳಾಗಿರ್ಬೋದು, ಪೇಸ್ಟ್ಗಳಾಗಿರ್ಬೋದು, ಮಗ್ಗುಗಳಾಗಿರ್ಬೋದು, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಸಹ ಟವಲ್ಗಳಾಗಿರ್ಬೋದು, ಎಲ್ಲವುದು ಸಹ ಸಿಗುತ್ತೆ. ಬಟ್ ನಾವೆಲ್ಲ ತೊಗೊಂಡೋಗಿದ್ದು. ತಣ್ಣು ಕ್ವಾ ಇದೇನೆಲ್ಲ ಕೆಂಪು ಕೆಂಪು.
ಲಗೇಜಿನ ಹತ್ತಿರ ಕುಳಿತವರು ತಮ್ಮ ಲಗೇಜುಗಳನ್ನ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಲಗೇಜಿನ ಹತ್ತಿರ ಕುಳಿತವರು ತಮ್ಮ ಲಗೇಜುಗಳನ್ನ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಇಲ್ಲಿ ಕೆಳಗಡೆ.
ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ನಿಮ್ಮಲ್ಲಿರುವ ನಗದು, ಒಡವೆ, ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಅಸಾಧ್ಯವಾದಲ್ಲಿ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಯಲ್ಲಿ ಕೊಟ್ಟು ರಶೀದಿಯನ್ನ ಪಡೆದುಕೊಳ್ಳಬಹುದು. ನಿಮ್ಮಲ್ಲಿರುವ ನಗದು, ಒಡವೆ, ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ.
ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯಾದಂಥ ರೂಮ್ ಮಾಡಿರಲಿಲ್ಲ. ನಾವು ಡೈರೆಕ್ಟ್ ಬಸ್ ಇಳಿತಿದ್ದಂಗೆ ನೇತ್ರಾವತಿ, ಅಲ್ಲಿಂದ ಒಂದು ಟ್ಯಾಕ್ಸಿ ಇದನ್ನು ಹತ್ಕೊಂಡು ನೇತ್ರಾವತಿಗೆ ಹೋದೋ. ಐದು ಗಂಟೆ, ಸಿಕ್ಕಾಪಟ್ಟೆ ಚಳಿ, ಅದರಲ್ಲಂತೂ ನೀರು ತುಂಬಾ ಕೋಲ್ಡಾಗಿತ್ತು. ಸ್ನಾನ ಮಾಡೋಕ್ಕಾಗುತ್ತಾ ಅನಿಸ್ತಿತ್ತು. ಬಟ್ ನೀರಿಗೆ ಇಳಿಯೋವರೆಗೂ ಅಷ್ಟೇನೆ ಚಳಿ, ಜ್ವರದ್ದು ಇದು ಚಳಿ ಒಂದು ಇದಿರುತ್ತೆ ಅಂತಾರೆ. ಹಾಗೆ ನೀರಿಗೆ ಇಳಿದ ಮೇಲಂತೂ ಆಚೆಗೆ ಬರೋದಕ್ಕೆ ಮನಸ್ಸೇ ಬರಲಿಲ್ಲ. ನಾನು ಮೂರು ಮಗ್ಗನ್ನೆಲ್ಲ ಮೇಲೆ ಹಾಕ್ಕೊಂಡು, ಅಪ್ಪ ಇನ್ಮೇಲಾದರೂ ಇರೋ ಬರೋ ಕರ್ಮ ಎಲ್ಲ ಕಳೆದು ಇನ್ಮೇಲಾದರೂ ಒಳ್ಳೇದಾಗಲಿ ಅಂದ್ಬಿಟ್ಟು ಮಂಜುನಾಥ ಸ್ವಾಮಿನ ಬೇಡ್ಕೊಂಬಂದು. ಬಟ್ ನೀರಂತೂ ಈ ಸಿಕ್ಕಾಪಟ್ಟೆ ನೀರಿದೆ, ಸಿಕ್ಕಾಪಟ್ಟೆ ನೀರೆಲ್ಲ ಬರ್ತಾಯಿತ್ತು. ಅಲ್ಲಿಂದ ಎಲ್ಲರೂ ಸಹ ಸ್ನಾನ ಮಾಡಿಕೊಂಡು ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಜಾಗಗಳಿದೆ, ಅಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಟೆಂಪೋ ಇದನ್ನು ಹತ್ಬಿಟ್ಟು ಏನೋ ಗಾಡಿ ಹತ್ಕೊಂಡು ಅಲ್ಲಿಂದ ಹೋದೋ. ಅಲ್ಲೂ ಅಷ್ಟೇ ಏನು ಟ್ವೆಂಟಿ ರುಪೀಸ್ ಏನೋ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು ವೆದರ್ ಅಂತೂ, ಮಾರ್ನಿಂಗ್ ವೆದರು ಸೂಪರಾಗಿತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವೆದರ್. ಮಾರ್ನಿಂಗು ಐದು ಕಾಲು ಅನಿಸುತ್ತೆ ಇವಾಗ. ನಾವು ಸ್ನಾನ ಎಲ್ಲ ಮಾಡ್ಕೊಂಬರೋಷ್ಟ್ರಲ್ಲಿ ಐದು ಕಾಲಾಗಿತ್ತು. ಸಖತ್ತಾಗದೆ, ನೋಡಿಲ್ಲ ಅಲ್ವಾ?
ನಾವು ಮಲೆ ಮಹದೇಶ್ವರ.
ಬೆಟ್ಟದಲ್ಲಲ್ಲ ಅಕ್ಕ, ಇದು ನಡ್ಕೊಂಡು ಹೋಗೋರ್ಗೆ ಅನ್ಸುತ್ತೆ. ಅಲ್ಲೋಡು ಕಾಲ್ದಾರಿನ ಅದು.
ಏನು?
ಅಲ್ಲೋಡು, ಅಲ್ಲಿ ಅಲ್ಲೆಲ್ಲ ಹೋಯ್ತಾರಲ್ಲ ಅಲ್ಲೇ.
ಏ, ಅಲ್ಲಿ ಗೊಮ್ಮಟೇಶ್ವರ.
ಹೌದಾ? ಎಷ್ಟಾಯ್ತು? ಏ ಉಚಿತ. ಹಾಂ,
ಏ, ತಿರ್ಗಾ ಯಾಕವ ಅಲ್ಲಿಂದ ಇಲ್ಲಿಂದ ಅಲ್ಲಿ ಬರ್ತಿ?
ಬಂದೆ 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 ಬಂದೆ. ಮುಂದಕ್ಕೆ ಹೋಗು, ಹೋಗ್ಬಿಡ ಮುಂದಕ್ಕೆ.
ಕೌಂಟರ್ನಲ್ಲಿ ಟಿಕೆಟನ್ನು ಮಾಡಿಸಿಕೊಳ್ಬೇಕಾಗಿ ವಿನಂತಿ.
ನೋಡ.
ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಿತ್ತು. ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ನಮ್ಮ ದೇವ್ರ ದರ್ಶನನೇ ಮುಗ್ದೋಯ್ತು. ಅಲ್ಲಿಂದ ಇನ್ನು ಊಟಕ್ಕೆಲ್ಲ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಪ್ರಸಾದ ಕೊಡ್ತಿದ್ದು. ಅದರಿಂದ ಅಷ್ಟೊತ್ತವರೆಗೂ ಎಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ಬೇರೆ ಪ್ಲೇಸ್ನೆಲ್ಲ ಕವರ್ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಹೋಟೆಲಲ್ಲಿ ಎಲ್ಲರೂ ತಿಂಡಿ ತಿಂದ್ಕೊಂಡು ನೆಕ್ಸ್ಟ್ ಇಲ್ಲಿ ಬಾಹುಬಲಿ ಬೆಟ್ಟ ಅಂತ ಇದೆಯಲ್ಲ, ಅಲ್ಲಿ ಗೊಮ್ಮಟೇಶ್ವರನ ಸ್ಟ್ಯಾಚ್ಯೂ ಇರೋವಂಥದ್ದು, ಅಲ್ಲಿಗೆ ಹೋಗೋದಕ್ಕೆ ಅಂದ್ಬಿಟ್ಟು ಹೊರಟು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಹಂಡ್ರೆಡ್ ಮೆಟ್ಲಿದೆ ಅಂತ ಹೇಳಿದ್ರು. ನಮಗಂತೂ ನಿಜ, ನನಗಂತೂ ಎಸ್ಪೆಷಲಿ ಹತ್ತೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಅನ್ನಿಸ್ತು. ಬಟ್ ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಟೈಮು ಬಾಹುಬಲಿ ಬೆಟ್ಟ, ಗೊಮ್ಮಟೇಶ್ವರನ ಸ್ಟ್ಯಾಚು ಇದರಲ್ಲಿ ಧರ್ಮಸ್ಥಳದಲ್ಲಿ ನೋಡಿದ್ದು ಇದೇ ಫಸ್ಟ್ ಟೈಮು. ಶ್ರವಣಬೆಳಗೊಳದಲ್ಲಿ ನೋಡಿದ್ದೆ, ಬಟ್ ಇಲ್ಲೆಲ್ಲ ನೋಡಿರಲಿಲ್ಲ. ತುಂಬಾ ಚೆನ್ನಾಗಿದೆ. ನಿಂದೇನ ಸ್ಪೆಷಲ್? ಬಾ, ಆನೆ ಆನೆ ಮೇಲೆ ಆನೆ ಹತ್ರ ಕೂತ್ ನಿಂತ್ಕೊ ಬಾ. ಕೂತ್ಕೋಬಾರ್ದು, ಬಾ ಇಲ್ಲಿ ಇಲ್ಲಿ ನಿಂತ್ಕೊ ಫೋಟೋ. ಏ ಹೆವಿ ಬಿಸಿಲು, ಹೆಂಗಿಡ್ಕ. Make it video, make it fast. It must be. ಆ ಎಷ್ಟೊಂದವೆ ಅಲ್ವಾ ಚಿನ್ನಿ?
ಹೌದಾ? ಅಕ್ಕರಲ್ಲಿ
ಧರ್ಮಸ್ಥಳದಲ್ಲಿ ದೇವರ ದರ್ಶನವೂ ಆಯಿತು. ಹಾಗೆ ಅಲ್ಲಿ ಹೋಟೆಲಲ್ಲಿ ಸಹ ತಿಂಡಿ ಎಲ್ಲ ತಿಂದ್ಕೊಂಡು ಬಾಹುಬಲಿ ಬೆಟ್ಟ ನೋಡಿಕೊಂಡು ಅಲ್ಲಿಂದ ಕುಕ್ಕೆಗೆ ಹೋಗೋದಕ್ಕೆ ಅಂದ್ಬಿಟ್ಟು ಹೊರಟು. ಸಿಕ್ಕಾಪಟ್ಟೆ ರಶ್ಶು ಬಸ್ಗಳಂತೂ. ಅದು ನಾವು ಹೋಗಿದ್ದು ನಾರ್ಮಲ್ ಟೈಮು, ರಜೆ ಟೈಮಲ್ಲಿ ಹೋಗಿರಲಿಲ್ಲ. ಬಟ್ ನಾರ್ಮಲ್ ಟೈಮಲ್ಲೂ ಅಷ್ಟು ರಶ್ ಇರುತ್ತೆ. ಸದ್ಯ ನಮಗೆ ಹೇಗೆ ಅಂದರೆ ಎಲ್ಲ ಕಡೆಯೂ ಫ್ರೀ ಬಸ್ ಇದ್ದಿದ್ದರಿಂದ ಆರಾಮಾಗಿ ಹೋಗಿ ಬಂದು. ನೆಕ್ಸ್ಟು ಇವಾಗ ನಾವು ಹೋಗ್ತಿರೋವಂಥದ್ದು ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಕುಕ್ಕೆಗೆ ಬಂದು ಇಳಿದು ಲಗೇಜನ್ನು ಅಷ್ಟೇ ಅಲ್ಲೇ ಬಸ್ ಸ್ಟ್ಯಾಂಪಲ್ಲಿ ನಮಗೆ ಆ ಲಗೇಜೆಲ್ಲ ಇಡೋದಕ್ಕೆಲ್ಲ ಜಾಗ ಇದೆ. ಅಲ್ಲೆಲ್ಲ ಲಗೇಜನ್ನೆಲ್ಲ ಇಟ್ಬಿಟ್ಟು ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ಕೊಂಬರೋದಕ್ಕೆ ಅಂದ್ಬಿಟ್ಟು ಹೋದೋ. ಅಲ್ಲೂ ಸಹ ಅಷ್ಟೇ ದರ್ಶನ ತುಂಬಾ ಚೆನ್ನಾಗಾಯಿತು. ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಯಾಕೆ ಅಂದರೆ ಮಂಗಳವಾರ ಆಗಿದ್ರಿಂದ ಕುಕ್ಕೆನಲ್ಲಿ ತುಂಬಾ ರಶ್ ಇರುತ್ತೆ. ಆಶ್ಲೇಷ ಬಲಿ ಆಗಿರ್ಬೋದು, ನಾಗ ಪೂಜೆಗಳಾಗಿರ್ಬೋದು, ಸುಮಾರು ರೀತಿಯಾದಂತಹ ಪೂಜೆಗಳು ಮಂಗಳವಾರನೇ ನಡೆಯೋದ್ರಿಂದ ತುಂಬಾ ರಶ್ ಇತ್ತು.
ಒಂಚೂರು ಬಿಟ್ಟಿದ್ರ ಅಥವಾ ಅನ್ನ ಉಂಡ್ಬಿಟ್ಟಲ್ಲ ಮನೆ ಕಡೆ.
ಕುಕ್ಕೆನಲ್ಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಮಧ್ಯಾಹ್ನ ಊಟದ ಟೈಮ್ ಆಗಿದ್ದರಿಂದ ಅಲ್ಲೇ ಪ್ರಸಾದ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಟು.
ಬತ್ತಿ ಬತ್ತಿ ನಡಿ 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 ಬಂದೆ.
ಎಲ್ಲರೂ ಹೊರಟೋದ್ರು, ಲಾಸ್ಟಲ್ಲಿ ಉಳ್ಕೊಂಡಿದ್ದೆ ನಾನೊಬ್ಳು. ತುಂಬ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ನಾನು ಒಬ್ಬಳೇ ಹೋದೆ. ತುಂಬಾ ಚೆನ್ನಾಗಿತ್ತು ಪ್ರಸಾದ ಅಂತೂ. ಆ ಚಟ್ನಿ ಎಸ್ಪೆಷಲಿ ತುಂಬಾ ಚೆನ್ನಾಗಿತ್ತು. ಆ ಚಟ್ನಿನ ನಾನು ಮಂತ್ರಾಲಯದಲ್ಲೂ ಸಹ ತಿಂದಿದ್ದೆ. ಎಷ್ಟು ಖಾರವಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಟ್ನಿ ಮಾತ್ರ ಅದರಲ್ಲೇ ಅನ್ನ ತಿನ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ. ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತಿಂದ್ಕೊಂಡು ಸ್ವಲ್ಪ ಶಾಪಿಂಗ್ ಸ್ಟ್ರೀಟ್ ಕಡೆ ಹೋಗಿ ಸ್ವಲ್ಪ ಸಣ್ಣ ಪುಟ್ಟವು ಶಾಪಿಂಗ್ ಎಲ್ಲ ಮಾಡ್ದು. ಅಲ್ಲಿಂದ ನೆಕ್ಸ್ಟು ನಾವು ಆದಿ ಸುಬ್ರಹ್ಮಣ್ಯ ಅಂತ ಒಂದು ಟೆಂಪಲ್ ಇದೆ. ಇದೇ ಮೊದಲನೇ ಬಾರಿ ನಾನು ಆ ದೇವಸ್ಥಾನನ ಕೇಳಿದ್ದು, ನೋಡಿದ್ದು. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಹೊರಟರು. ಹಾಗೆ ಅಲ್ಲೇನೇ ಕುಮಾರ ದ್ವಾರ ಅಂತ ಒಂದು ನದಿನೂ ಸಹ ಹರಿಯುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮು ಆ ಕುಮಾರ ದ್ವಾರ ಅಂತ ನದಿ ಇದೆ ಅಂತ ಎಲ್ಲ ಗೊತ್ತಾಗಿದ್ದು ಇದೆ ಮೊದಲನೇ ಬಾರಿ. ಅದಕ್ಕೆ ಅಲ್ಲಿಗೆ ಹೋಗೋದಕ್ಕೆ ಅಂದ್ಬಿಟ್ಟು ಮತ್ತು ಆದಿ ಸುಬ್ರಹ್ಮಣ್ಯ ಟೆಂಪಲ್ ಎರಡೂ ಸಹ ಇದೆ, ಮತ್ತು ಒಂದು ಪಾರ್ಕು ಸಹ ಇದೆ. ತುಂಬಾ ಚೆನ್ನಾಗಿದೆ. ಯಾ ಇನ್ನೊಂದು ನೆಕ್ಸ್ಟ್ ಟೈಮ್ ಯಾರೇ ಹೋದ್ರೂ ಸಹ ಅಷ್ಟೇ, ಈಗ ಆಲ್ರೆಡಿ ನೋಡಿರೋರು ಇರ್ತೀರ, ನೋಡಿಲ್ಲದೆ ಇರೋರು ಖಂಡಿತ ಇವೆರಡನ್ನ ಮಿಸ್ ಮಾಡದೆ ಹೋಗಿ ಬನ್ನಿ. ತುಂಬಾ ಚೆನ್ನಾಗಿದೆ ಆ ಪ್ಲೇಸು.
ಏ ಹೋಗ್ಬೋದಿತ್ತಲ್ಲ ಅಂದೆ. ವಾವ್.
ಜಲ್ಪಡಿಯನ ಕರಕೆ.
ಹಾಗೆ ಅಲ್ಲಿ ಸುಮಾರು ಜನ ನಾನು ನೋಡ್ತಿದ್ದೆ, ನೀರಲ್ಲಿ ಹರಿತಿದ್ದ ಕಲ್ಲುಗಳನ್ನ ತಗೊಂಡು ಈ ಥರ ಮನೆಗಳನ್ನ ಕಟ್ತಾಯಿದ್ರು. ಈ ಥರ ಕಲ್ಲಲ್ಲಿ ಮನೆಗಳನ್ನ ಕಟ್ಟೋದ್ರಿಂದ, ಅಂದರೆ ಪಿಲ್ಲರ್ ಥರ ನಿಲ್ಲಿಸೋದ್ರಿಂದ ಫ್ಯೂಚರಲ್ಲಿ ಮನೆ ಕಟ್ತೀವಿ ಅಂತ.
ಹ್ಮ್
ಸೊ ನಾವು ನಾನು ಸಹ ಕಟ್ಟಿ ಬಂದಿದ್ದೀನಿ.
ಇನ್ನೊಂದ್ ಕಟ್ರಿ.
ಏನಾದರೂ ಫ್ಯೂಚರಲ್ಲಿ ಮನೆ ಕಟ್ಟಿದ್ರೆ ನೋಡೋಣ, ನನಗೆ ಒಳ್ಳೇದಾದರೆ ನೆಕ್ಸ್ಟ್ ಯಾರಿಗಾದರೂ ಹೇಳ್ಬೋದು ಅಂತ ಅಂದ್ಕೊಂಬಂದಿದ್ದೀನಿ.
ಅಲ್ಲ ನೋಡ್ರಿ ಇಲ್ಲಿ. ಏ, ನಾನು ಮನೆ ಕಟ್ಟಿದ್ದೀನಿ. ನಾಗರವಲ್ಲ ನೋಡಿ.
ಹೋಗೋಣ ಬಾ, ಇನ್ನೇನು ತಗೊಂಡು ರವಿ ಬಾ, ಬೇಡ, ಎಲ್ಲಿ ತಗೊಂಡಿಲ್ವಾ ಆಲೆ ಒಂದ? ಬಾ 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 ಬೇಗ ಬಾ. ಇದೊಂದು ತಗೋಬೇಕಿತ್ತು, ತಗೊಂಡೋಗಕ್ಕಾಗಲ್ಲ ಬಿಡು. ಅಯ್ಯೋ ಅಕ್ಕ, ಅದು ಎಲ್ಲ ನಂಗೆ. ಹಾಂ, ಅದೇ ಇಲ್ಲಿಂದ ಅಲ್ಲಿವರೆಗೂ ಹೊತ್ಕೊಂಡು ಹೋಗೋದು ಹೇಳು. ಗಣಪ ಎಷ್ಟು ಕಾಣಲ್ಲ. ಸೊ ಹೀಗಿತ್ತು ನಮ್ಮ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಒಂದು ಒಂದೇ ದಿನದ ಒಂದು ಟ್ರಿಪ್ಪು.
ಚೆನ್ನಾಗಿ ಕಾಣಿಸ್ತಾ. ಗೋಶಾಲೆ.
ತುಂಬಾ ಚೆನ್ನಾಗಿತ್ತು. ಸಡನ್ ಪ್ಲ್ಯಾನು, ಸಡನ್ ಪ್ರಿಪ್ರೇಷನ್ ಮಾಡಿಕೊಂಡು ಹೋಗಿದಂಥ ಟ್ರಿಪ್ಪು ತುಂಬಾ ಚೆನ್ನಾಗಿತ್ತು. ಸೊ ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.